Hi guys, welcome back to our channel. ಇದು ಕತೆ ಓದಿಸೋ ದಿನ ಶನಿವಾರದ ವ್ಲಾಗ್ ಆಗಿರುತ್ತೆ, Part 1. ಇವತ್ತಿನ ದಿನ ನಾವೆಲ್ಲ ಏನೇನು ಮಾಡಿದ್ವಿ, ಹೇಗೆಲ್ಲ ಕತೆ ಇತ್ತು ಅಂತ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 9 ಗಂಟೆ ಒಳಗಡೆ ಶನ್ಮಾತ್ಮ ದೇವ್ರದ್ದು ಫೋಟೋನ ತರಬೇಕು ಅಂತ ಹೇಳಿದರು. ಅಷ್ಟರಲ್ಲೇ ಫೋಟೋಸ್ ಎಲ್ಲ ತಂದಿದ್ದರು. ದೇವ್ರು ತಂದಿರೋರಿಗೆ ಪಾದನ ತೊಳೆದು ಹಾಗೆ ಫೋಟೋಗೆ ದೃಷ್ಟಿ ತೆಗೆದು ಕಾಯಿ ಇಡ್ಗಾಯಿ ಹೊಡೆದು ಅದಾದಮೇಲೆ ಪೂಜೆ ಮಾಡಿಕೊಂಡು ದೇವ್ರನ್ನ ಒಳಗಡೆ ಕರ್ಕೊತಾರೆ. ಅದಾದಮೇಲೆ ಫೋಟೋನ ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ತೊಡ್ಕೊಂಡಿದ್ರು. ಅದಾದಮೇಲೆ ಟಿಫನ್ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಟಿಫನ್ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ದಾಸಪ್ಪ ಕೂಡ ಬಂದಿದ್ದರು, ಅದಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪ್ರಸಾದಕ್ಕೆ ಮೊಸರನ್ನ ಹಾಗೆ ಸಿಹಿ ಪೊಂಗಲ್ನ ಮಾಡ್ಕೊಂಡಿದ್ರು. ಎಲ್ಲರೂ ಕೂಡ ಒಟ್ಟಿಗೆ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಖುಷಿ. ಊರ ಹಬ್ಬಕ್ಕಾಗಿರಲಿ ಕತೆಗಾಗಿರಲಿ ಎಲ್ಲರೂ ಕೂಡಿ ಹಬ್ಬ ಮಾಡ್ಕೊಳ್ತೀವಿ. ಆಗ ತರಲೆ ತಮಾಷೆಗಳು ಕೂಡ ಹೆಚ್ಚಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಹಾಗೆ ಶನ್ಮಾತ್ಮ ದೇವ್ರಿಗೆ ಹೂವೆಲ್ಲ ಮಾರ್ಕೆಟಿಂದ ತಂದಿದ್ರಲ್ಲ, ಅದನ್ನೆಲ್ಲ ಎಲ್ಲರೂ ಸೇರಿ ಕಟ್ಕೊಳ್ತಾ ಇದ್ರು. ಸೊ ದಾಸಪ್ಪ ಕೂಡ ಎಲ್ಲನೂ ರೆಡಿ ಮಾಡಿಕೊಂಡ್ರು. ಅದಾದಮೇಲೆ ಎಲ್ಲರಿಗೂ ಕೂಡ ನಾಮಗಳನ್ನ ಇಟ್ಕೊತಾ ಬಂದರು. ದಾಸಪ್ಪರು ಪೂಜೆಗೆಲ್ಲ ತಯಾರಿ ಮಾಡಿಕೊಂಡು ಪೂಜೆ ಕೂಡ ಸ್ಟಾರ್ಟ್ ಮಾಡಿದ್ರು.
ಆಂಟಿ ಆಂಟಿ ಒಂಚೂರು ಹಿಂದೆ ಆಂಟಿ.
ಬಂದಿದ್ದವರೆಲ್ಲರೂ ಕೂಡ ದೇವರು ಪೂಜೆನ ಮಾಡಿಕೊಂಡ್ರು. ಹಾಗೆ ತುಂಬ ಚೆನ್ನಾಗಿ ದೇವ್ರ ಕಾರ್ಯ ಕೂಡ ಆಯಿತು. ಇವರು ಕಮಲಮ್ಮಜ್ಜಿ ಅಂತ, ಇವರು ನಮ್ಮ ಮನೆಯ ಮೇನ್ ಪಿಲ್ಲರ್. ಹಾಗೆ ಪೂಜೆ ಎಲ್ಲ ಆದಮೇಲೆ ಸಂಜೆ ಅಡುಗೆಗೆ ಎಲ್ಲ ಥರ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದಾರೆ.
ಆ್ಯಂಡ್ ಕಂಟಿನ್ಯೂಷನ್ ವ್ಲಾಗ್ನ ನಾನು Part 2 ಅಲ್ಲಿ ನಿಮ್ಮೆಲ್ಲರಿಗೂ ತೋರಿಸ್ತೀನಿ, ಪೂಜೆ ಎಲ್ಲ ಹೇಗಾಯಿತು ಅಂತ ಹೇಳಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.